ಹಲೋ ಫ್ರೆಂಡ್ಸ್, ಜಪಾನಲ್ಲಿ ಹಾಸ್ಪಿಟಲ್ಸ್ ಯಾವ ಥರ ಇರುತ್ತೆ ಅಂತ ಒಂದು ಚಿಕ್ಕ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಮಾಯಿಬಾಷಿಯ ರೆಡ್ ಕ್ರಾಸ್ ಹಾಸ್ಪಿಟಲ್ನಲ್ಲಿ ಇವತ್ತು ಒಂದೂವರೆ ಗಂಟೆಗೆ ನನಗೆ ಅಪಾಯಿಂಟ್ಮೆಂಟ್ ಇದೆ. ಇದೇ ಬಸ್ಸಲ್ಲಿ ನಾನು ಹೋಗಬೇಕಾಗಿರೋದು. ಜಪಾನ್ನಲ್ಲಿ ನಾವು ಲೇಟ್ ಆಗೋದಲ್ಲದೆ ಇಲ್ಲಿನ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ಗಳು ಲೇಟಾಗಿ ಬರೋದು ತುಂಬ ಕಮ್ಮಿ. ನಮ್ಮ ಸ್ಟಾಪ್ ಬಂದರೆ ನಾವು ಈ ಥರ ಬಟನ್ ಪ್ರೆಸ್ ಮಾಡಬೇಕು. ಇದು ನಮ್ಮ ಮನೆ ಪಕ್ಕ ಇರುವಂತಹ ಒಂದು ಚಿಕ್ಕ ಡಿಪ್ಪೋ. ಜಪಾನ್ನಲ್ಲಿ ಕೃಷಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡೋದರಿಂದ ಎಲ್ಲಿ ಹೋದರೂ ನಮಗೆ ಈ ಥರ ಕಾಲುವೆಗಳು ನೋಡೋಕ್ಕೆ ಸಿಗುತ್ತದೆ. ಜಪಾನ್ನಲ್ಲಿ ಹಾಸ್ಪಿಟಲ್ಗಳಿಗೆ ಮಾಸ್ಕ್ ಅಂತೂ ಕಂಪಲ್ಸರಿ. ಅಷ್ಟೇ ಎಕ್ಸ್ಪೆನ್ಸಿವ್ ಕೂಡ ಇದೆ ಮಾಸ್ಕ್ಗೆ ಇಲ್ಲಿ. ಜಪಾನ್ನಲ್ಲಿ ಯಾವತ್ತೂ ನಮಗೆ ಊರು ಮಿಸ್ ಆಗೋದಿಲ್ಲ ಇದಕ್ಕೇನೆ. ಎಲ್ಲಿ ನೋಡಿದರೂ ನಮ್ಮ ಊರು ಥರನೇ ಇರುತ್ತೆ, ಇಲ್ಲಿಯೂ ಕೂಡ ಅಷ್ಟೇ. ಹಾಸ್ಪಿಟಲ್ ಕೂಡ ಇದರ ಪಕ್ಕದಲ್ಲಿಯೇ ಇದೆ. ಅದೇ ಟೈಮ್ಗೆ ಅಲ್ಲಿಗೆ ಹೆಲಿಪ್ಯಾಡ್ ಮೂಲಕ ಪೇಷಂಟನ್ನ ಹಾಸ್ಪಿಟಲ್ಗೆ ಕರ್ಕೊಬರೋದನ್ನು ಕೂಡ ನೋಡಿದೆ ಅಲ್ಲಿ. ನಾನು ಕೂಡ ಹೋಗಬೇಕಾಗಿರೋ ಹಾಸ್ಪಿಟಲ್ ಅದೇ. ನಾನು ಕೂಡ ಫಸ್ಟ್ ಟೈಮ್ ನೋಡ್ತಾ ಇರೋದು ಪೇಷಂಟನ್ನ ಹೆಲಿಪ್ಯಾಡ್ ಮೂಲಕ ಹಾಸ್ಪಿಟಲ್ಗೆ ಕರ್ಕೊಬರ್ತಾ ಇರೋದು. ಫ್ರೆಂಡ್ಸ್, ಇದೇ ನಾನು ಕೂಡ ಹೋಗಬೇಕಾಗಿರೋ ಹಾಸ್ಪಿಟಲ್. ಇದ್ರ ಪಾರ್ಕಿಂಗ್ ನೋಡಿದಾಗಲೇ ನಮಗೆ ಗೆಸ್ ಮಾಡ್ಬೋದು ಈ ಹಾಸ್ಪಿಟಲ್ ಎಷ್ಟು ದೊಡ್ಡದಿದೆ ಅಂತ. ಸಿಕ್ಕಾಪಟ್ಟೆ ದೊಡ್ಡದಿದೆ ಹಾಸ್ಪಿಟಲ್ ಮಾತ್ರ. ಅಪಾಯಿಂಟ್ಮೆಂಟ್ ಇರೋದ್ರಿಂದ ನನ್ನ ಟೋಕನ್ ನಂಬರ್ ನಾನು ಹೋದಾಗಲೇ ನನಗೆ ಕೊಟ್ಟರು ಅವರು. ಸೀದಾ ಡಿ ಬ್ಲಾಕಿಗೆ ಹೋಗಿ ಅಂತ ಹೇಳಿದರು. ಅಪಾಯಿಂಟ್ಮೆಂಟ್ ತೆಗೆಯುವಾಗ ನಾನು ಕರ್ನಾಟಕ ಅಂತ ಹೇಳಿದ್ದಕ್ಕೆ ಅವರು ನಾನು ಹೋಗುವಾಗಲೇ ಹಲವು ಕನ್ನಡದ ಪದಗಳನ್ನು ಅವರು ಪ್ರಿಂಟ್ ಮಾಡಿ ಇಟ್ಟಿದ್ದರು. ಇಲ್ಲಿ ನಾವು ಬಿಲ್ ಈ ಥರ ಮಿಷಿನ್ಗಳಲ್ಲಿ ಕಟ್ಟಬೇಕು. ಅಲ್ಲಿಂದಲೇ ನಾನು ಮೆಡಿಸಿನ್ ಕೂಡ ಇಸ್ಕೊಂಡೆ.
ಹತ್ತೊಂಬತ್ತನೇ ತಾರೀಕಿಗೆ ಮತ್ತೆ ಭೇಟಿಯಾಗಬೇಕೆಂದು ಅವರು ಅಪಾಯಿಂಟ್ಮೆಂಟ್ ಲೆಟರನ್ನು ಕೊಟ್ಟರು ನನಗೆ. ಇಷ್ಟೆಲ್ಲ ಮುಗಿಬೇಕಾದ್ರೆ ಆರು ಗಂಟೆ ಆಗೋಯ್ತು ಫ್ರೆಂಡ್ಸ್. ಆಗ ಇವತ್ತಿನ ವಿಡಿಯೋ ಇಷ್ಟೆ. ವಿಡಿಯೋ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕ್ ಪ್ರೆಸ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಅರಿಗಾತೋ.